ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮಕರ ಸಂಕ್ರಾಂತಿ ವರ್ಷದ ಮೊದಲನೇ ಹಬ್ಬ. ಎಲ್ಲರೂ ಕೂಡ ಈ ಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡೋಕ್ಕೆ ಮುಂದಾಗ್ತಾರೆ. ಆದರೆ ಈ ಒಂದು ಚಿತ್ರತಂಡ ಮಾತ್ರ ಜನಸಾಮಾನ್ಯರೊಟ್ಟಿಗೆ ಈ ಒಂದು ಹಬ್ಬನ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದಾರೆ. ಅದು ಯಾವ ಚಿತ್ರತಂಡ ಅಂತ ನೀವು ನೋಡಬೇಕಾ? ಕುತೂಹಲದಿಂದ ಕಾಯ್ತಾ ಇದ್ದೀರಾ? ಬನ್ನಿ ನೋಡೋಣ.
Sankranti ಹಬ್ಬಕ್ಕೆ ಇವತ್ತು ಜನಸಾಮಾನ್ಯರ ಜೊತೆ ಸೇರಿಕೊಂಡು ಹಬ್ಬನ ಆಚರಣೆ ಮಾಡೋಕ್ಕೆ ಟೆಡ್ಡಿ ಬೇರ್ ಚಿತ್ರತಂಡ ನಮ್ಮದೊಟ್ಟಿಗಿದೆ. Sir, welcome sir.
Thank you, thank you so much. Happy Sankranti ನಿಮಗೂ ಕೂಡ.
ತಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಮ್ಮ ತಂಡಕ್ಕೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಮೊದಲನೇದಾಗಿ ಏನು ಜನಸಾಮಾನ್ಯರ ಜೊತೆ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಭಾಳಷ್ಟು ಖುಷಿ ಆಗ್ತಿದೆ ಇವತ್ತು ಜನದ ಮಧ್ಯೆ ಬಂದು ಈ ಥರ ಹಬ್ಬ ಆಚರಣೆ ಮಾಡ್ಕೊಳ್ಳೋದು. ಸೊ ನಮ್ಮನೇಲಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ, ಆದರೆ ಇದೊಂದು ಒಂದು ಹೊಸ ಫೀಲ್ ಅಂತ ಹೇಳ್ಬೋದು. ಭಾಳಷ್ಟು ಖುಷಿ ಆಗ್ತಿದೆ. ಇವರೆಲ್ಲರ ಪ್ರೀತಿ ಅನುರಾಗ ನೋಡಿದ್ರೆ ಭಾಳಷ್ಟು ಖುಷಿ ಆಗ್ತಿದೆ. ಸೊ ಇವತ್ತು ಆ ಒಂದು ಹಬ್ಬದ ವಾತಾವರಣ ಏನಿದೆ, ಎಲ್ಲರೂ ಬಂದು ಆಚರಣೆ ಮಾಡ್ಕೊಳ್ಳೋದು ಭಾಳಷ್ಟು ತುಂಬ ತುಂಬ ಖುಷಿ ಆಗ್ತಿದೆ.
ಮೇಡಮ್, ನೀವು ಹೇಳಿ, ಹೇಗೆ ಅನ್ನಿಸ್ತಾ ಇದೆ? I guess ಮೊದಲನೇ ಸಲ ಅನ್ಸುತ್ತೆ ಈ ಥರ ಬಂದು ಜನರ ಜೊತೆಗೆ ಹಬ್ಬನ ಆಚರಣೆ ಮಾಡ್ತಾ ಇರೋದು, ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೌದು, ಇವತ್ತು ಒಂಥರ ಸ್ಪೆಷಲ್ ಡೇ ಅನ್ನಿಸ್ತಿದೆ. ನಾರ್ಮಲಿ ಎಸ್, ಎಲ್ಲರೂ ಮನೇಲಿ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡಿರ್ತೀವಿ, ಫ್ಯಾಮಿಲಿ ಜೊತೆ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡಿರ್ತೀವಿ. ಜನಸಾಮಾನ್ಯರ ಜೊತೆ it's like special experience ಅನ್ನಿಸ್ತಿದೆ ನಮಗೆ.
ಓಕೆ, ಸೊ ನಾನು ನೋಡಿದೆ ಬಂದಿದ ತಕ್ಷಣ ಮಕ್ಕಳೆಲ್ಲ ಬಂದ್ಬಿಟ್ಟು ನಿಮ್ಮನ್ನು ಮಾತಾಡಿಸ್ತಾ ಇದ್ರು, ಹೇಗೆ ಅನಿಸ್ತಾ ಇತ್ತು ಸರ್?
ಭಾಳ ಖುಷಿ ಆಗ್ತಿದೆ. ಏಕೆ ಅಂತ ಹೇಳಿದ್ರೆ, ಅಂದರೆ ಚಿಕ್ಕ ಪುಟ್ಟ ಮಕ್ಕಳು ಕೂಡ ಗುರುತಿಸಿ ಬಂದು ಖುಷಿಯಾಗಿ ಬಂದು ಮಾತಾಡ್ತಾ ಇದ್ದಾಗ ಅದು ಹೇಳ್ಕೊಳಕ್ಕಾಗಲ್ಲ, ಒಂದು ಫೀಲ್ ಇರುತ್ತಲ್ಲ, ಅದು ಹೆಂಗೆ ಅಂತ ಹೇಳಿದ್ರೆ, ಅಂದರೆ ಈ ದಿನ, ಅಂದರೆ ಇವತ್ತಿನ ದಿನಕ್ಕೋಸ್ಕರ ಎಷ್ಟು ವರ್ಷ ಶ್ರಮ ಪಟ್ಟಿರ್ತೀವಿ. ಇದು ಹಬ್ಬದ ದಿನ, ಹೊಸ ವರ್ಷದ ದಿನ, ಹೊಸ ವರ್ಷದ ಹಬ್ಬದ ದಿನ ಈ ಒಂದು ಸಡಗರ ಭಾಳ ಖುಷಿ ಆಗ್ತದೆ. ಸೊ ಎಲ್ಲರೂ ಬಂದು ಖುಷಿಯಾಗಿ ಹಬ್ಬದ ದಿನ ಬಂದು ಮಾತಾಡ್ಸ್ತಾ ಇರೋದು ನಮಗೆ ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಇದೆ. ಸೊ ಅವ್ರ ಜೊತೆ ಆಚರಣೆ ಮಾಡ್ಕೊಳ್ಳೋದು ಇನ್ನಷ್ಟು ಖುಷಿ ಇದೆ.
ಮೇಡಮ್, ನೀವು ಹೇಳಿ, ಮಕ್ಕಳ ಜೊತೆಗೆ ಮಕ್ಕಳಾಗೆ ಮಾತಾಡ್ತಾ ಇದ್ರಿ, ಹಬ್ಬದ ದಿವಸ ಮೈಟ್ ಬಿ ತುಂಬ ಖುಷಿಯಾಗಿರುತ್ತೆ ಅನ್ಸುತ್ತೆ, ಬಟ್ ನಿಮ್ಮ ಒಂದು ಫೀಲ್ ಏನು?
ಆ್ಯಕ್ಚುಲಿ ಮಕ್ಕಳು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದೇ ನೀವು ಹೇಳ್ದಂಗೆ ನನ್ನ ಮಕ್ಳ ಜೊತೆ ಮಕ್ಕಳಾಗ್ಬಿಡ್ತೇನೆ. ಎಸ್, ಅವ್ರು ಮಾತಾಡೋದು, ಅವರ ನಾನು ಈ ಸ್ಕೂಲಲ್ಲಿ ಓದ್ತಾ ಇದ್ದೀನಿ, ಮೂವಿ ಬಗ್ಗೆ ಮಾತಾಡಿದ್ದು, ಆಮೇಲೆ ನನ್ನ ಟ್ರೈಲರ್, ಆ್ಯಕ್ಚುಲಿ ನನ್ನ ಜೊತೆನೇ ಒಂದ್ಸತಿ ಟ್ರೈಲರ್ ನೋಡಿದ್ರು. ಇವತ್ತು ಆ್ಯಕ್ಚುಲಿ ಬರ್ತಾ ಇದ್ದಾರೆ ನೋಡೋದಕ್ಕೆ ಎಲ್ಲರೂ ಮೂವಿನ. ತುಂಬ ಖುಷಿ ಆಯಿತು. Yes, it was nice.
Okay sir, movie ಬಗ್ಗೆ ಬರೋದಾದ್ರೆ teddy bear usually symbol of love. ಆ ಸಿಂಬಲ್ ಆಫ್ ಲವ್ ಇಟ್ಕೊಂಡು ರೊಮ್ಯಾಂಟಿಕ್ ಸಿನಿಮಾ ಮಾಡಿದ್ದೀರಾ ಅಥವಾ ಹಾರರ್ ಸಿನಿಮಾ ಮಾಡಿದ್ದೀರಾ ಸರ್?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಕೇಳಿರೋದು teddy bear symbol of love ಅಂತಲ್ವ? But ಇದರಲ್ಲಿ ಟೆಡ್ಡಿ ಬೇರ್ ನೋಡಿದರೆ ಸಿಂಬಲ್ ಆಫ್ ಹರರ್ ಅಂತ ಹೇಳ್ತೀರಾ. ಇದು ಟೋಟಲ್ ಹರರ್ ಮೂವಿ.
Psychological horror thriller movie ಇದು. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ನೋಡಿದ್ದಾರೆ. ಈ ಸಕ್ಸಸ್ನಿ ನಮ್ಮ ಚೇತನ್ ಅವ್ರ ಮನೆಯಲ್ಲಿ ಈ ಥರ ಸೆಲೆಬ್ರೇಟ್ ಮಾಡೋದು ತುಂಬ ಖುಷಿ ಆಗ್ತಾಯಿದೆ. ಫಸ್ಟ್ ಟೈಮ್ ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಈ ಹಬ್ಬ ಇಲ್ಲಿ ಸೆಲೆಬ್ರೇಟ್ ಮಾಡ್ಕೊಂತ ಅಂತ ಅಂದ್ಕೊಂಡಿಲ್ಲ, ಬಟ್ ಟೆಡ್ಡಿ ಬೇರ್ ಮೂವಿಗೆ, ಟೆಡ್ಡಿ ಬೇರ್ ಕಾನ್ಸೆಪ್ಟಿಗೆ thanks ಹೇಳೋಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈ ಟೆಡ್ಡಿ ಬೇರ್ ಅಂತಾನೆ ಏನಕ್ಕೆ ಇಡಬೇಕು ಅಂತ ಅನ್ಸು? ಹಾರರ್ ಮೂವಿ ಅಂತ ಹೇಳಿದ್ರೆ, ಹೇಳ್ದಂಗೆ ಯೂಶಲಿ ಒಬ್ರು ಲವ್ ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ ಟೆಡ್ಡಿ ಬೇರ್ ಕೊಟ್ಬಿಟ್ಟು ಲವ್ ಎಕ್ಸ್ಪ್ರೆಸ್ ಮಾಡ್ತಾರೆ. ಬಟ್ ನೀವು ಯುನೀಕ್ ಆಗಿ ಹಾರರ್ ಮೂವಿನ ಮಾಡಿದ್ದೀರಾ. ಟೆಡ್ಡಿ ಬೇರ್ ಅಂತಾನೆ ಏನಕ್ಕೆ ಟೈಟಲ್ ಹೆಸರು ಕೊಟ್ಟಿದ್ದೀರಾ ಸರ್?
ಇಡೀ ವರ್ಲ್ಡ್ನಲ್ಲಿ ಟೆಡ್ಡಿ ಬೇರ್ ಕಾನ್ಸೆಪ್ಟ್ ಮೇಲೆ ಮೂವಿ ಏನು ಇಲ್ಲ. ಮೂವಿ ಬೊಂಬೆ ಇಟ್ಕೊಂಡು ಮೂವಿ ಮಾಡಿದ್ದಾರೆ, ಬಟ್ ಇದರಲ್ಲಿ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇರುತ್ತೆ. ಟೆಡ್ಡಿ ಬೇರ್ ನಮ್ಮ ಎಕ್ಸಿಸ್ಟೆನ್ಸ್ಗೆ ಹೆಂಗೆ ಬಂತು, ಹೇಗೆ ಬಂತು, ಅದೆಲ್ಲ ಇರುತ್ತೆ ಮೂವಿದಲ್ಲಿ. ಸೊ ನಾವು ಫಸ್ಟ್ ಮೂವಿ ಯೂನಿಕ್ಕಾಗಿ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿರೋ ಮೂವಿ ಇದು. ಸೊ ಇದು ಯೂನಿಕ್ ಕಾನ್ಸೆಪ್ಟು, ಎಲ್ಲರೂ ಆ್ಯಕ್ಸೆಪ್ಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಆಗ್ತಾಯಿದೆ ನಮಗೆ.
ಓಕೆ ಸರ್, ಈಗ ನಿಮಗೆ ಕೇಳೋದಾದರೆ ಸರ್, ಯಾವ ರೀತಿ ಇತ್ತು ಚಿತ್ರೀಕರಣ? ಅಂದರೆ ಈಗ ಹಾರರ್ ಮೂವಿ ಅಂದರೆ ಯೂಶಲಿ ಔಟ್ಡೋರ್ ಶೂಟಿಂಗ್ಸು ಎಲ್ಲೆಲ್ಲಿ ಮಾಡಿದ್ದೀರಾ ಸರ್?
ಸಿನಿಮಾ ಚಿತ್ರೀಕರಣ ಅಂತ ಬಂದಾಗ ಬ್ಯಾಂಗ್ಳೂರಲ್ಲಿ ಒಂದು 50% ಶೂಟ್ ಆಗ್ತಿತ್ತು. ಮತ್ತು ನಮ್ಮ ಉಡುಪಿ, ಮಂಗಳೂರು ಮತ್ತು ಕೋಲಾರದಲ್ಲಿ ಶೂಟೆಲ್ಲ ನಡೆದಿದೆ. ಮತ್ತು ಕೆಲವೊಂದು ಹಾರರ್ ಸಿನಿಮಾಗೆ ಹಾರರ್ ಫೀಲ್ ಯಾವ ಥರ ಬೇಕು ಆ ಥರ ಒಂದು ಸೆಟ್ಸ್ ಹಾಕಿದರು. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನಿಜವಾದ ಸ್ಮಶಾನದಲ್ಲಿ ಹೋಗಿ ಶೂಟ್ ಮಾಡಿರೋದು ಆ ದಿನಗಳು ಇದೆ. ಸೊ ಭಾಳಷ್ಟು ಎಕ್ಸ್ಪೀರಿಯನ್ಸು ಟೆಡಿ ಬೇರ್ ಸಿನಿಮಾದಲ್ಲಿ. ಏಕೆಂದರೆ ಇದು ಲಾಂಗ್ ಜರ್ನಿ ಅಂತ ಹೇಳ್ಬೋದು. ಸೊ ಸುಮಾರು ಒಂದು 2.5 ವರ್ಷ ಈ ಒಂದು ಲಾಂಗ್ ಜರ್ನಿಗೆ ಭಾಳಷ್ಟು ಶ್ರಮ ಪಟ್ಟಿದ್ದೀವಿ. ನಮ್ಮ ತಂಡ ಆಗಿರ್ಬೋದು, ಲೈಟ್ ಬಾಯಿಂದ ಹಿಡಿದು ಡೈರೆಕ್ಟರ್ವರೆಗೂ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಆ ಶ್ರಮ ಏನಿದೆ ಇವತ್ತು ಸಕ್ಸಸ್ ಕಾಣ್ತಿರ್ಬೇಕಾದ್ರೆ ಅಷ್ಟು ಪಟ್ಟಿರೋ ಶ್ರಮಕ್ಕೆ ಈ ನಮ್ಮ ಕನ್ನಡ ಜನತೆ ಇಷ್ಟು ಒಂದು ಒಳ್ಳೆ ಸಕ್ಸಸ್ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ತುಂಬ thanks. ಏಕೆಂದರೆ ಇಷ್ಟೊಂದು ಒಳ್ಳೆ ಸಕ್ಸಸ್ ಮಾಡೋದಕ್ಕೆ all over Karnataka blockbuster response ಬರ್ತಿದೆ, ಭಾಳ ಖುಷಿ ಆಗ್ತಿದೆ. ಸೊ ಇನ್ನೂ ಎಲ್ಲರೂ ಕೂಡ ಯಾರು ನೋಡಿಲ್ಲ ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಹೇಳಿದ್ರಿ ನಿಜವಾಗ್ಲೂ ಹೋಗಿ ಸ್ಮಶಾನದಲ್ಲಿ ಶೂಟ್ ಮಾಡಿದ್ದೀವಿ ಅಂತ. ಸೊ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿತ್ತಾ ಅಂತ?
ಅಂದರೆ ನಾನು ಈಗ ಹೇಳ್ದಂಗೆ ನಮ್ಮ 2.5 ವರ್ಷ ಸುದೀರ್ಘವಾದ ಜರ್ನಿ ಟೆಡಿ ಬೇರ್ ಅಂತ ಹೇಳಿದ್ರೆ. ಸೊ 2.5 ವರ್ಷದಲ್ಲಿ ಟೆಡಿ ಬೇರ್ ಜೊತೆನೇ ಕಳೆದಿರ್ತೀವಿ. ಸ್ಮಶಾನದಲ್ಲಿ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದಾಗ ಶೂಟ್ ಮಾಡಿಕೊಂಡು ನಾನು ಕಾರಲ್ಲಿ ಬಂದು ಕುತ್ಕೊಂಡಿದ್ದೆ. ಕುತ್ಕೊಂಡು ಹಂಗೆ ಒಂದು ಪವರ್ ನ್ಯಾಪ್ ಹಾಕೋಣ ಅಂತ ಕಣ್ಮುಚ್ಚಿದೆ. ಸಡನ್ ಕಂಡ್ರೆ ರೇರ್ ಮಿರರಲ್ಲಿ ಟೆಡಿ ಬೇರ್ ಕಾಣಿಸ್ದಂಗೆ ಆಯಿತು. ಸೊ ಸಡನ್ ನೋಡಿದೆ ಹಿಂದೆ ಯಾರೂ ಇರಲಿಲ್ಲ. So it's an imagination.
ಭಯ ಆಯ್ತಾ ಸರ್ ಆ ಸಮಯದಲ್ಲಿ ಏನಾದರೂ? ಯೂಶಲಿ ಆ ಥರ ಫಿಲಮ್ ಮಾಡ್ಬೇಕಾದ್ರೆ, ಹಾರರ್ ಫಿಲಮ್ ಮಾಡ್ಬೇಕಾದ್ರೆ ಏನಾದ್ರು ಕಾಣಿಸಿದ್ರೆ ಒಂದು ಸ್ವಲ್ಪ ಎದೆ ಜಲ್ ಅನ್ನತ್ತೆ, ಏನಾಗ್ತಾ ಇದೆ ಏನೋ ಅಂತ ಭಯ ಆಯ್ತಾ? ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್?
ಅಂದರೆ ಭಯ ಅಂತಲ್ಲ, ಬಟ್ ಒಂದು ಫೀಲ್ ಆಯಿತು. ಸಿ, ಯಾಕೆಂದರೆ ಸಡನ್ನಾಗಿ ಏನೇ ಆಗಲಿ ಕೂಡ ನಾವು ಸ್ಮಶಾನದಲ್ಲಿ ಶೂಟ್ ಮಾಡಿದ್ದಾಗ ಸ್ಮಶಾನ ಅಂದ್ರೇ ಅದೊಂದು ಆ ನೆಗೆಟಿವ್ ಪ್ಲೇಸ್ ವೈಬ್ಸ್ ಅಂತ ಅಂತಾರೆ ಜನ. ಸೊ ಅಲ್ಲೇ ಜಸ್ಟ್ ಒಂದು ಜೋರಾಗಿ ಒಂದು ಬಿರುಗಾಳಿ ಗಾಳಿ ಹಿಂಗೆ ಪಾಸ್ ಆದರೂ ಕೂಡ ಅದೊಂದು ನೆಗೆಟಿವ್ ಫೀಲ್ ಅಂತ ನೆನಪು. ಆ ಥರ ಈಗ ಎಕ್ಸಾಂಪಲ್ ಕಾಲು ಎಳೆದ್ರು ಕೂಡ ಅದೇನೋ ದೆವ್ವ ಮಾಡ್ತು ಅಂತ ಅನ್ಕೊಳ್ಳೋ ಥರ ಜನ ಇರ್ತಾರೆ. ಬಟ್ ಅಂಥ ಒಂದು ಪ್ಲೇಸಲ್ಲಿ ಶೂಟ್ ಮಾಡ್ಬಿಟ್ಟು ನಾವು ಕಾರಲ್ಲಿ ಬಂದು ಕೂತ್ಕೊಂಡಾಗ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಅದೊಂದು ಒಳ್ಳೆ ಫೀಲು. ಮತ್ತು ನಮ್ಮ ಟೆಡ್ಡಿ ಬೇರ್ಗೆ ಆ ಫೀಲ್ ಬೇಕಾಗಿತ್ತು. ಯಾಕೆಂದರೆ ಹಾರರ್ ಸಿನಿಮಾ ಹಾರರ್ ಫೀಲ್ ಬೇಕೇ ಬೇಕಲ್ಲ.
ಓಕೆ, ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಕೇಳ್ತಾ ಇರೋದು ಒಳ್ಳೆ ಫೀಲು ಅಂತ. ಮೇಡಮ್, ನಿಮಗೆ ಬಂದರೆ ಈಗ ನೀವು ಹೇಳಿದ್ರಿ ಆಲ್ ಓವರ್ karnataka ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಅಂತ, ಎಷ್ಟು ಖುಷಿ ಆಗ್ತಾ ಇದೆ ಫಸ್ಟ್ ಫಿಲಮ್ ಹೇಗೆ?
ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಎಕ್ಸ್ಪೆಕ್ಟೇಷನ್ ಅಂದರೆ ನಾನು ಫಸ್ಟು ಮೂವಿ ನೋಡಿರಲಿಲ್ಲ. ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಮೂವಿ ತುಂಬ ಚೆನ್ನಾಗಿ ಬಂದಿದೆ ಅಂತ. Because ನಮ್ಮ ಡೈರೆಕ್ಟ್ರ್ ಬಗ್ಗೆ ನಮಗೆ ಒಂದು ಸ್ವಲ್ಪನೂ ಡೌಟ್ ಇಲ್ಲ. Because ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಲ್ಲರೂ, ಫುಲ್ ಟೀಮ್ ಒಂದು ಫ್ಯಾಮಿಲಿಯಾಗಿ ವರ್ಕ್ ಮಾಡಿದ್ರಲ್ಲಿ. ಎಸ್, ತುಂಬ ಖುಷಿ ಆಯಿತು ಜನ ರೆಸ್ಪಾನ್ಸ್ ಮಾಡಿದ್ದು ನೋಡಿ. ಕನ್ನಡ ಸಿನಿಮಾನ ಹೀಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು, ಎಲ್ಲರೂ ಗೆಲ್ಲಿಸ್ಬೇಕು.
ಸರ್ ಹೇಳ್ತಾ ಇದ್ರು ಸ್ಮಶಾನಕ್ಕೆ ಹೋಗಿ ಚಿತ್ರೀಕರಣ ಮಾಡಿದ್ದೀವಿ ಅಂತ. ನಿಮ್ಮ ಫೀಲ್ ಯಾವ ರೀತಿ ಇತ್ತು? ಭಯ ಆಗ್ತಾ ಇತ್ತಾ ಶೂಟ್ ಮಾಡ್ಬೇಕಾದ್ರೆ? ಯಾವ ರೀತಿ ಇತ್ತು?
ಆ ಟೈಮಲ್ಲಿ ನಾನು ಆ್ಯಕ್ಚುಲಿ ನನ್ನ ಶೂಟ್ ಇರಲಿಲ್ಲ ಸ್ಮಶಾನದಲ್ಲಿ ಮಾಡಬೇಕಾದ್ರೆ. ಎಸ್, ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ದೆವ್ವ ಜೊತೆ ಪ್ಲೇ ಮಾಡಿರೋದು ನಾನೇ ಆಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಅಂದರೆ ನನಗೊಂದು ಶ್ಯಾಡೋ ಮೂವ್ ಆದರೂ ಭಯ ಆಗುತ್ತೆ. ಅದರಿಂದ ಒಂದು ಒಂದು ಸೀನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕಿಂತ, ಅದೇ ದೆವ್ವ ಬಂದು ರಿಯಾಕ್ಟ್ ಆಗಿರೋದಕ್ಕಿಂತ ನಂಗೆ ಆ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿಲ್ಲ. ನಂಗೆ ನಾರ್ಮಲಿ ದೆವ್ವ ಅಂದರೆ ಭಯ. ಸೀನ್ ಮಾಡಬೇಕಾದ್ರೆ ಆ ಕ್ಯಾರೆಕ್ಟ್ರಲ್ಲಿ ಇರ್ತಾರಲ್ಲ ಅವ್ರನ್ನ ನೋಡಿ ಹೆದ್ರುಕೊಂಡಿರೋದೆಲ್ಲ ಇದೆ.
ಸರ್, ಈಗ ಹೊಸ ಹಬ್ಬದ ಸ್ಟಾರ್ಟಿಂಗಲ್ಲಿ ನಿಮ್ಮ ಚಿತ್ರ ಬಿಡುಗಡೆ ಆಗಿದೆ. ಸೊ ಎಷ್ಟು ಖುಷಿ ಆಗುತ್ತೆ ರೆಸ್ಪಾನ್ಸ್ ನೋಡಿದ್ರೆ? ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಅಂದರೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ ಆಗಿರ್ಬೋದು, ಅಥವಾ ಬೇರೆ ಬೇರೆಯವರು ಚಿಕ್ಕ ಮಕ್ಕಳಿಂದ ಹಿಡಿದು ಬಂದು ನೋಡ್ತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ಸರ್?
ಇವಾಗ karnatakaದಲ್ಲಿ ಫಸ್ಟು ಕನ್ನಡ ಮೂವಿ ಟೆಡಿಬೇರ್, ಈ ವರ್ಷದ ಟೆಡಿಬೇರ್ ಮೂವಿ ಸಕ್ಸಸ್ ಆಯಿತು. ಅದೊಂದು ಫುಲ್ ಖುಷಿ ಆಗೋರೋ ವಿಷಯ. ಯಾಕಂದರೆ ಇದು ಆ ರೆಸ್ಪಾನ್ಸ್ 9.8 ರೇಟಿಂಗ್ ಬಂದಿದೆ. ಎಲ್ಲ ಕಡೆ ಜನಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ thanks ಹೇಳೋಕೆ ಇಷ್ಟಪಡ್ತೇನೆ ಎಲ್ಲರಿಗೆ, ಇಡೀ karnataka ಜನಕ್ಕೆ.
ಸರ್, ಟೆಡಿಬೇರ್ ಈಗ ಸಕ್ಸಸ್ ಕಾಣ್ತಾ ಇದೆ. ಮುಂದಿನ ಪ್ರಾಜೆಕ್ಟ್ಗಳು ಏನೇನೆಲ್ಲ ಇದೆ, ನೀವು ಏನೇನು ಮಾಡ್ತಾ ಇದ್ದೀರಾ ಅಂತ ಹೇಳೋದಾದರೆ?
ಟೆಡ್ಡಿ ಬೇರ್ ಆ್ಯಕ್ಚುಲಿ ಒಳ್ಳೆ ಸಕ್ಸಸ್ ಕಾಣ್ತಿದೆ. ಇನ್ನೇ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲ ಜನ ಹೇಳೋ ಪ್ರಕಾರ 100 ದಿನ ಓಡೇ ಓಡುತ್ತೆ ಸಿನಿಮಾ, ಅಷ್ಟು ಚೆನ್ನಾಗಿದೆ. ಯಾರು ನೋಡಿಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ಮತ್ತು ಇದಾದಮೇಲೆ ನಮಗೀಗ ವಿಕ್ರಮಾರ್ಕ, ಸುಡೋಕು, ಕೃಷ್ಣ ನೀ ಬೇಗನೆ ಬಾರೋ, ರಾಜ ದೇವಸಿಂಧು, ಆಯಿ, ವಿದುರ, ವಿಪರ್ಯಾಸ ಅಂತ ಇಷ್ಟು 7-8 ಸಿನಿಮಾ ರೆಡಿ ಇದೆ ರಿಲೀಸ್ಗೆ. ಸೊ ನಮ್ಮ ಯುಗಾದಿಗೆ ಸುಡೋಕು ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತದೆ. ಅದು ಒಂದು ಡಿಟೆಕ್ಟಿವ್ ಬೇಸ್ಡ್ ಸಿನಿಮಾ. ಸೊ ಇನ್ನು ಈ ವರ್ಷ ಒಂದು 2-3 ಸಿನಿಮಾ ಸಾಲಲ್ಲಿ ಬರ್ತಾ ಇದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳಿದೆ ಇನ್ನು. ಬಟ್ ಟೆಡ್ಡಿ ಬೇರ್ ಅಂತ ಬಂದಾಗ ನಾನು ಭಾಳಷ್ಟು ಇಂಟರ್ವ್ಯೂ ಹೇಳಿದ್ದೀನಿ, ಇದು ಬರೀ ಸಿನಿಮಾ ಅಲ್ಲ, it's an emotion ಅಂತ ಹೇಳಿದೆ. Because 2.5 ವರ್ಷ ಸುದೀರ್ಘವಾದ ಜರ್ನಿ. ಸೊ ಈ ಒಂದು ಸಿನಿಮಾ ಅಂತೂ ನನಗೆ ಬೆಸ್ಟ್, ವೆರಿ ಬೆಸ್ಟ್ ಇಂದ ನನ್ನ ಲೈಫಲ್ಲಿ ಒಂದು ಮೈಲ್ ಸ್ಟೋನ್ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಮೇಡಮ್, ನೀವು ಹೇಳಿ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳೇನಿದೆ? ಫಿಲಮಲ್ಲೇ ಕಂಟಿನ್ಯೂ ಮಾಡ್ತೀರಾ? ಯಾಕಂದರೆ ಈಗ ಆಲ್ರೆಡಿ ಜನರು ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಮನೆ ಮಗಳು ಅಂತ ಕನ್ಸಿಡರ್ ಮಾಡಿ ಇವಾಗ ಹಬ್ಬಕ್ಕೂ ಕೂಡ ಕರೆದಿದ್ದಾರೆ. ಸೊ ಇದರಲ್ಲೇ ಮುಂದುವರಿತೀರಾ? ಏನೇನು ಪ್ರಾಜೆಕ್ಟ್ ಲೈನಪ್ಪಲ್ಲಿದೆ?
ಎಸ್, ಖಂಡಿತ ನಾನು ಇದರಲ್ಲೇ ಮುಂದುವರಿತೀನಿ. ಯಾಕೆಂದರೆ ನನಗೆ ಇಷ್ಟೊಂದು ಪ್ರೀತಿ ತೋರಿಸ್ಬೇಕಾದ್ರೆ ಜನಕ್ಕೆ ಎಂಟರ್ಟೈನ್ಮೆಂಟ್ ನಾವು ಕೊಡಲೇಬೇಕು ಸೆಲೆಬ್ರಿಟಿಗಳು. ಎಸ್, ಇದರಲ್ಲೇ ಮುಂದುವರಿತೀನಿ. ಇನ್ನೊಂದು ನಂದು ವಿತಿನ್ 2 ಮಂತ್ಸಲ್ಲಿ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ರಿಲೀಸಲ್ಲಿದೆ. ಅದು ಬಿಟ್ಟು ನಡೀತಾ ಇದೆ, ಕೆಲವೊಂದಷ್ಟು ಶೂಟ್ ನಡೀತಾ ಇದೆ.
ಓಕೆ, ಸೊ ಇದಿಷ್ಟ ಆಗಿತ್ತು ಟೆಡಿಬೇರ್ ಚಿತ್ರತಂಡದ ಮಾತುಕತೆ.
ನೋಡಿದ್ರಲ್ಲ, ಟೆಡ್ಡಿಬೇರ್ ಚಿತ್ರತಂಡ ಬಂದು ಜನಸಾಮಾನ್ಯರೊಟ್ಟಿಗೆ ಸಂಕ್ರಾಂತಿ ಹಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡೋದು. ಕೇವಲ ಅವ್ರು ಬಂದಿದ್ದಲ್ಲ, ಜನರಿಗೂ ಕೂಡ ಸಾಕಷ್ಟು ಖುಷಿ ತಂದುಕೊಟ್ಟಿತ್ತು. ಇದಷ್ಟಾಗಿತ್ತು ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ. ಹಾಗೆ GCTVಯಿಂದ ಕೂಡ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.